ಎಲ್ಲರಿಗೂ ನಮಸ್ಕಾರ. ಪರಿಹಾರ. ಅಯ್ಯೋ, ಏನು ಮಳೆಯವ್ವ ಇದು, ಏಟೊತ್ತಿಂದ ಹಿಂಗೆ ಹುಯ್ತಾ ಇದೆ. ಈ ಮುತ್ತ ಬೇರೆ ಇನ್ನೂ ಬರಂಗೆ ಕಾಣ್ತಾ ಇಲ್ಲ. ಅಕ್ಕಮ್ಮ ಅತ್ತ ಮಳೆಯನ್ನು ಬೈಯುತ್ತಾ ಒಂದು ವಾರದಿಂದ ಮನೆಯತ್ತ ಸುಳಿಯದೆ ಇದ್ದ ಮುತ್ತನ ಬಗ್ಗೆ ಗಾಬರಿಗೊಳ್ಳುತ್ತಾ ತಾನೇ ಕುಲುಮೆಯ ಬ್ಲೋವರಿನ ರಾಟೆಯನ್ನು ತಿರುಗಿಸಿದಳು. ಅದಾಗಲೇ ಬೆಳಗಿನ ಹತ್ತು ಗಂಟೆಯಾಗುತ್ತಲಿತ್ತು. ಆದರೆ ಹೊರಗೆ ಮಾತ್ರ ಭೋರೆಂಬ ಕತ್ತಲೆ ರಾಚಿಕೊಂಡಿತ್ತು. ಮಳೆಯ ಜಿಟಿಜಿಟಿ ಸದ್ದಿಗೆ ಕಪ್ಪೆಗಳು ತಾವೂ ಒಟಗುಟ್ಟುತ್ತಾ ಸಾಥ್ ನೀಡಿದ್ದವು. ಜೀರುಂಡೆಗಳು ಜೀರೆನ್ನುತ್ತಾ ಕಪ್ಪೆಗಳೊಂದಿಗೆ ಸ್ಪರ್ಧೆಗೆ ಇಳಿದಿದ್ದರೆ ಮರಗಿಡಗಳು ಮಾತ್ರ ಗಾಳಿಯ ಹೊಡೆತಕ್ಕೆ ಸೋತು ಶರಣಾಗಿ ತಲೆಬಾಗಿ ನಿಂತು ಮಳೆಗೆ ಮೈಯೊಡ್ಡಿದವು. ಈ ಬಾರಿ ಗಾಳಿಯ ಆರ್ಭಟ ಹಿಂದಿಗಿಂತಲೂ ತುಸು ಹೆಚ್ಚಾಗಿದೆ ಎಂದು ಅಕ್ಕಮ್ಮ ಮನಸ್ಸಿನಲ್ಲೇ ಲೆಕ್ಕ ಹಾಕುತ್ತಾ ಎದ್ದು ಹೊರಕ್ಕೆ ಬಂದು ಕತ್ತು ಚಾಚಿ ನೋಡಿದಳು. ಹೊರಗೆ ಅವಳು ಹಾಕಿದ್ದ ಬಾಳೆಗಿಡಗಳಷ್ಟು ನೆಲಕಚ್ಚಿ ಮಲಗಿದವು. ಕಣಿಗೆಲೆಗಿಡ ಮುರಿದು ಹೋಗಿತ್ತು. ಅವಳ ಮನೆಯ ಮೇಲೆಯೇ ಬಾಚಿಕೊಂಡಿದ್ದ ಹೆಬ್ಬಲಸಿನ ಮರದ ಟೊಂಗೆಯೊಂದು ಗಾಳಿ ಬೀಸಿದಂತೆಲ್ಲ ರೊಯ್ಯ ರೊಯ್ಯ ಶಬ್ದ ಮಾಡುತ್ತಾ ಯಾವಾಗ ಮುರಿದು ಮನೆಯ ಮೇಲೆ ಬೀಳುವುದೋ ಎಂದು ದಿಗಿಲು ಹುಟ್ಟಿಸುತ್ತಿತ್ತು. ಬರೋ ಬೇಸಿಗೆಯಲ್ಲಿ ಹೇಗಾದರೂ ಮಾಡಿ ಈ ಕೊಂಬೆಯನ್ನು ಕಡಿಸಿ ಹಾಕಬೇಕು ಎಂದು ಯೋಚಿಸುತ್ತಾ ಆಕೆ ಮತ್ತೆ ತನ್ನ ಕೆಲಸಕ್ಕೆ ಮರಳಿದಳು. ತುಸು ಹೊತ್ತಿನಲ್ಲೇ ಹೊರಗೆ ಯಾರೋ ಬಂದಂತೆ ಸಬ್ ಸಪ್ಪಳವಾಯಿತು. ಅಂಗಳದಲ್ಲಿ ಹರಿಯುತ್ತಿದ್ದ ನೀರಿನಲ್ಲಿ ಚಪ್ಪಳಿಯ ಚಪಚಪ ಸದ್ದು ಕೇಳಿದವಳಿಗೆ ಇದು ಮುತ್ತನೇ ಅಂತ ಖಾತ್ರಿಯಾಯಿತು. ಯಾಕ್ಲಾ ಮುತ್ತ, ಒಂದು ವಾರದಿಂದ ಬರ್ನೇ ಇಲ್ಲ, ಚೆಂದಾಗಿದ್ದೀಯಾ? ಬಾ ಬಾ, ಇವತ್ತು ನೀ ಬರದೆ ಹೋಗಿದ್ರೆ ಭಾಳ ಕಷ್ಟ ಆಗ್ತಿತ್ತು ಅನ್ನುತ್ತಾ ಮುತ್ತನನ್ನು ಸ್ವಾಗತಿಸಿದಳು ಅಕ್ಕಮ್ಮ. ಓರೆ ಮಾಡಿದ್ದ ಬಾಗಿಲನ್ನು ತಳ್ಳಿಕೊಂಡು ಒಳಬಂದ ಮುತ್ತ ಸೊಂಟಕ್ಕೆ ಸುತ್ತಿಕೊಂಡ ಪ್ಲಾಸ್ಟಿಕ್ಕಿನ ಹೊದಿಕೆಯನ್ನು ಮಾಡಿದ ಮಡಿಗೆ ಸಿಕ್ಕಿಸಿದ. ಅಷ್ಟರಲ್ಲಿ ಅಕ್ಕಮ್ಮ ಒಳಗಿಂದ ರೊಟ್ಟಿ ಕೆಸುವಿನ ಸೊಪ್ಪಿನ ಸಾರನ್ನು ತಂದು ಮುತ್ತನ ಕೈಗಿಟ್ಟು ಅಲ್ಲೇ ಕಣ್ಣೋಲೆಯಲ್ಲಿ ಕಾಯುತ್ತಿದ್ದ ಕಪ್ಪು ಕಾಪಿಯನ್ನು ಲೋಟವೊಂದಕ್ಕೆ ಬಗ್ಗಿಸಿದಳು. ಒತ್ತಾರೆ ಮಾಡಿದ್ದ ರೊಟ್ಟಿ ಆರೋಗವೆ ಅನ್ನುತ್ತಾ ಅವನ ಮುಂದೆಯೇ ಕುಳಿತು ಚೆಂದಾಗಿದ್ಯಾ ಮುತ್ತ ಎಂದು ಅಕ್ಕರೆಯಿಂದ ಕೇಳಿದವಳಿಗೆ ಮುತ್ತ ಉತ್ತರಿಸಲಿಲ್ಲ. ಯಾಕಪ್ಪ ಮಾತಾಡ್ತಾ ಇಲ್ಲ, ಚಂದ್ರ ಏನಾರ ಅಂದ್ನಾ? ಅಕ್ಕಮ್ಮ ಮತ್ತೆ ಕೇಳಿದಾಗ ಮುತ್ತನ ಕಂಗಳು ನೀರಾಡಿದವು.
ಅಕ್ಕಾ, ಇನ್ಮ್ಯಾಕೆ ನಾ ಆ ಮನೆಗೋಗಕಿಲ್ಲ ಕಣಾ, ಇಲ್ಲೇ ನಿನ್ತಾವೇ ಇರ್ಲಾ? ಮುತ್ತನ ಮಾತಿಗೆ ಅಲ್ಲಿ ನಡೆದಿರಬಹುದಾದುದನ್ನ ಒಡನೆ ಗ್ರಹಿಸಿದಳು ಅಕ್ಕಮ್ಮ. ಅವಳೆಣಿಕೆ ನಿಜವಾಗಿತ್ತು. ಬೆಳಗ್ಗೆ ಚಂದ್ರಾಮ ಮುತ್ತನ ಬೆನ್ನಿಗೆ ಒದ್ದು ಮನೆಯಿಂದ ಹೊರಗೆ ಹಾಕಿದ್ದ. ಅಕ್ಕಾ, ನಂಗೆ ಸತ್ತೇ ಹೋಗ್ಬೇಕು ಅಂತೈತದೆ ಮುತ್ತ ತಡೆತಡೆದು ಮಾತನಾಡಿದ. ಏ ಹಂಗೆಲ್ಲ ಅನ್ಬೇಡ ಕಣ್ಲಾ, ನಂಗೂ ಯಾರಿಲ್ಲ, ನೀ ಇಲ್ಲೇ ಇದ್ಕಂಡ್ರೆ ನಂಗೂ ಒಳ್ಳೇದು ಬುಡು.
ಇದು ಅಳಬೇಡ ಈಗ ಅಕ್ಕಮ್ಮ ಸಂತೈಸಿದಳು. ಗಂಡ ಸತ್ತ ಮೇಲೆ ತಾನೇ ಗಂಡನ ಕುಲುಮೆ ಕೆಲಸಕ್ಕೆ ಕೈಹಾಕಿ ಒಂಟಿಯಾಗಿ ಕಷ್ಟಕ್ಕೂ ಸುಖಕ್ಕೂ ಒಬ್ಬೇ ಒಬ್ಬಳಾಗಿ ಬಾಳುತ್ತಿದ್ದವಳಿಗೆ ಈಗ ಮುತ್ತ ಜತೆಗೆ ಬಂದು ಇರುತ್ತಾನೆಂದರೆ ಅದೇನೋ ಒಂದು ದೊಡ್ಡ ಹೊರೆಯಾಗಕ್ಕಿರಲಿಲ್ಲ. ಅಲ್ಲಕ್ಕ, ಯಾರಾರ ನಿಂಗೇನಾದ್ರೂ ಅಂದ್ರೆ? ಆತ ಯೋಚನೆ ಮಾಡ್ತೀವ್ನಿ. ಮುತ್ತ ಮತ್ತೆ ಉಗುಳು ನುಂಗಿದ. ಏ ತಗಿ, ಆಡೋರ್ ಬಾಯಿ ಮುಚ್ಕೊಳ ಮುಚ್ಚಕ್ಕಾಗ್ತದಾ? ನಂಗೊಂದು ಮಗ ಇದ್ದಿದ್ರೆ ನಿನ್ನಂಗೆ ಇರ್ತಿರ್ಲಿಲ್ವಾ? ತಕ, ಉಂಡ್ಬಿಟ್ಟು ಈ ಎಲಡಿಕೆ ಹಾಕ್ಕ, ಅಳಬೇಡ ಬಿಡು. ಅಕ್ಕಮ್ಮ ತನ್ನ ಎಲಡಿಕೆ ಚೀಲ ತೆಗೆದು ಅವನಿಗೊಂದು ಬಾಯಿ ಎಲಡಿಕೆ ಕೊಟ್ಟಳು. ಪಕ್ಕನೆ ಮುಕ್ಕ ಮುತ್ತನಿಗೆ ತನ್ನ ಸತ್ತು ಹೋದ ಅವ್ವನ ನೆನಪಾಗಿತ್ತು. ಅವನ ಪಾಲಿಗೆ ಅವ್ವನೆಂದರೆ ಸ್ಟೀಲಿನ ಬಳೆಗಳನ್ನು ತೊಟ್ಟ ಅವಳ ಒರಟು ಕೈಗಳು, ಅವಳ ಮೈಯಿಂದ ಹೊರಡುತ್ತಿದ್ದ ಎಲಡಿಕೆ ಘಮ, ಅವಳ ಸೊಸೈಟಿ ಸೀರೆಯ ನುಣುಪು ಮತ್ತು ಅವಳ ಮೃದುವಾದ ದನಿ. ಅವ್ವನ ನೆನಪಾದಾಗ ಮುತ್ತನಿಗೆ ಮತ್ತೆ ಕಣ್ಣು ತುಂಬಿ ಬಂತು. ಅಳುತ್ತಳುತ್ತಲೇ ತಾನು ರೊಟ್ಟಿ ತಿಂದು ಮುಗಿಸಿ ತಟ್ಟೆಯನ್ನು ಹಿಂದಿನ ಜಗುಲಿಯ ಮೇಲೆ ಮಳೆಯಲ್ಲಿ ನೆನೆಯಲಿಕ್ಕಿಟ್ಟ. ಅಲ್ಲೇ ಬಚ್ಚಲ ಒಲೆಯ ಬೂದಿಯೊಳಗೆ ಮಲಗಿದ್ದ ನಾಯಿ ತಟ್ಟೆಯಲ್ಲೇನಾದರೂ ಉಳಿದಿದೆಯೇ ಎಂದು ಕತ್ತೆತ್ತಿ ನೋಡಿ ಏನೂ ಕಾಣದಿರಲು ಮತ್ತೆ ಕಿವಿ ಜಾಡಿಸಿಕೊಂಡು ಬೂದಿಯೊಳಗೆ ತಲೆ ತೂರಿಸಿ ಮಲಗಿತು. ಅಕ್ಕಮ್ಮ ಮರಳಿ ಕೆಲಸಕ್ಕೆ ತೊಡಗಿದಳು. ಅವಳು ಕತ್ತಿಯಿಂದ ಕಾಯಿಸಿ ಕುಟ್ಟಿ ತಟ್ಟಿ ನೇರ ಮಾಡಿ ಸಾಣೆ ಹಿಡಿಯುತ್ತಿದ್ದರೆ ಮುತ್ತನಿಗೆ ಬ್ಲೋವರಿನ ರಾಟೆ ತಿರುಗಿಸುವುದೊಂದೇ ಕೆಲಸ. ಅವನು ಹಾಗೆ ರಾಟೆ ತಿರುಗಿಸುವಾಗ ಗಾಳಿಗೆ ಕುಲುಮೆಯ ಬೆಂಕಿ ಜೋರಾಗುತ್ತಿತ್ತು. ಆ ಸಮಯದಲ್ಲವನು ಯಾವುದಾದರೂ ಹಾಡು ಹೇಳುತ್ತಾ ಬೇಸರ ಕಳೆಯುತ್ತಿದ್ದ. ಆದರೆ ಇಂದು ಮುತ್ತ ಮೌನವಾಗಿದ್ದ. ಅವನ ಮೌನ ಅಕ್ಕಮ್ಮನನ್ನು ಸಂಕಟಗೊಳಿಸಿತು. ಮಕ್ಕಳಿಲ್ಲದ ಅವಳಿಗೆ ಮುತ್ತನ ಮೇಲೆ ಅದೇನೋ ಮಮಕಾರ. ಮುತ್ತ ತಾಯಿಯಿಲ್ಲದ ತಬ್ಬಲಿ. ಅವನ ಅಮ್ಮ ಸತ್ತಾಗ ಅವನಿಗೆ ಹನ್ನೆರಡೋ ಹದಿಮೂರೋ ವಯಸ್ಸಿರಬೇಕು. ಅದೊಂದು ದಿನ ಕೆಲಸಕ್ಕೆ ಹೋಗಿದ್ದ ಪುಟ್ಟವ್ವ ಹಾವು ಕಡಿದು ಸತ್ತು ಹೋಗಿದ್ದಳು. ಅವ್ವನಿಲ್ಲದೆ ಮುತ್ತ ಬಹುವಾಗಿ ಅತ್ತಿದ್ದ. ಅಪ್ಪನಂತೂ ಎಂದೋ ತೀರಿಕೊಂಡಿದ್ದ. ಅವನಿಗೆ ಉಳಿದಿದ್ದ ಆಸರೆ ಅಣ್ಣ ಚಂದ್ರಮನೂ ಅತ್ತಿಗೆ ರುಕುಮಣಿಯೂ ಮಾತ್ರ. ರುಕುಮಣಿಗೆ ಮೊದಲಿನಿಂದಲೂ ಮುತ್ತನೆಂದರೆ ಅಷ್ಟಕ್ಕಷ್ಟೆ. ಪುಟ್ಟವ್ವನಿರುವ ತನಕ ಹೇಗೋ ಸಾಗುತ್ತಿತ್ತು. ಆದರೆ ಅವಳು ಸತ್ತ ಮೇಲೆ ರುಕುಮಣಿಗೆ ಮುತ್ತ ಬಹುದೊಡ್ಡ ಹೊರೆಯೆನಿಸತೊಡಗಿದ್ದ. ಅವರಿಗಿದ್ದ ಅರ್ಧ ಎಕರೆ ಜಾಗೆಯಲ್ಲಿ ಬರುತ್ತಿದ್ದ ಕಾಫಿಯನ್ನಷ್ಟೇ ನೆಚ್ಚಿಕೊಂಡು ಯಾರೊಬ್ಬರೂ ಮನೆಯಲ್ಲಿ ಕೂರಲಾಗುತ್ತಿರಲಿಲ್ಲವಾಗಿ ಚಂದ್ರಮ ರುಕುಮಣಿ ಇಬ್ಬರೂ ಗೌಡರ ಮನೆ ಕೆಲಸಕ್ಕೆ ಹೋಗುತ್ತಿದ್ದರು. ಹಾಗಾಗಿ ಯಾವುದೇ ಕೆಲಸಕ್ಕೆ ಹೋಗದೆ ತನ್ನದು ಅಂತ ಒಂದು ಕಾಸು ಹುಟ್ಟಿಸದೆ ಕುಳಿತಿದ್ದ ಮುತ್ತನನ್ನು ಮನೆಯಲ್ಲಿಟ್ಟುಕೊಳ್ಳಲು ಅವಳಿಗೆ ಕಿಂಚಿತ್ತೂ ಇಷ್ಟವಿರಲಿಲ್ಲ. ಆದರೆ ಅವಳ ಕಣ್ಣೆಲ್ಲ ಮುತ್ತನ ಪಾಲಿಗೆ ಬಂದಿದ್ದ ತೋಟದ ಕಡೆಗಿತ್ತು. ಕಾಲಾಂತರದಲ್ಲಿ ಅದನ್ನೇ ತನ್ನೆರಡು ಗಂಡು ಮಕ್ಕಳಿಗೆ ಹಂಚಿದರೆ ಮುಗಿಯಿತು ಎಂಬ ಯೋಚನೆ ಆಕೆಯದಾಗಿತ್ತು. ಹಾಗಾಗಿ ಇಷ್ಟವಿದೆಯೋ ಇಲ್ಲವೋ ಅವನನ್ನು ಮನೆಯಲ್ಲಿ ಇಟ್ಟುಕೊಂಡಿದ್ದಳು ರುಕುಮಣಿ. ಅದೇ ಸಮಯ ಮಾತು ಮಾತಿಗೂ ಅವನನ್ನು ಏನಾದರೂ ಅಂದು ಹಂಗಿಸದೆ ಬಿಡುತ್ತಿರಲಿಲ್ಲ. ಊಟ ಹಾಕುವಲ್ಲೆಲ್ಲ ಚುಚ್ಚು ಮಾತು ತಪ್ಪುತ್ತಿರಲಿಲ್ಲ. ಹಾಗೆಲ್ಲ ಮುತ್ತ ಅಸಹಾಯಕನಂತೆ ಅಳುತ್ತಿದ್ದ. ಊಟ ಮಾಡದ ಕಳೆದ ದಿನಗಳಿಗೂ ನಿದ್ರೆಯಿಲ್ಲದ ಕಳೆದ ರಾತ್ರಿಗಳಿಗೂ ಲೆಕ್ಕವೇ ಇರಲಿಲ್ಲ. ಅಂಥದೊಂದು ಸಮಯದಲ್ಲೇ ಮುತ್ತ ಅಕ್ಕಮ್ಮನ ಬಳಿ ಕೆಲಸಕ್ಕೆ ಸೇರಿಕೊಂಡಿದ್ದ. ಅಲ್ಲಿ ಸಿಗುತ್ತಿದ್ದ ಕಾಸು ಏನಿಲ್ಲವೆಂದರೂ ಅವನ ಬೀಡಿ, ಎಲೆಅಡಿಕೆ, ನಾಯರಂಗಡಿಯ ಟೀವಡೆ ಇಂಥ ಸಣ್ಣ ಸಣ್ಣ ಖರ್ಚುಗಳಿಗೆ ಸಾಕಾಗುತ್ತಿತ್ತು. ಮೊದಲಾದರೆ ಎಲ್ಲದಕ್ಕೂ ಅಣ್ಣ ಅತ್ತಿಗೆಯ ಮುಂದೆ ಕೈಚಾಚಿ ಬೇಕಷ್ಟು ಅನಿಸಿಕೊಂಡು ಎಲ್ಲದಕ್ಕೂ ಅಣ್ಣ ಅತ್ತಿಗೆಯ ಮುಂದೆ ಕೈಚಾಚಿ ಬೇಕಷ್ಟು ಅನಿಸಿಕೊಂಡು ಕಡೆಗೆ ಅವರಿಂದ ಹತ್ತಿಪ್ಪತ್ತು ರೂಪಾಯಿ ಪಡೆಯುವಾಗ ಅವನ ಮನಸ್ಸು ಕುಗ್ಗಿ ಹೋಗುತ್ತಿತ್ತು. ಒಮ್ಮೊಮ್ಮೆ ತೀರಾ ತಲೆಕೆಟ್ಟಾಗ ಕೇರಿಯ ಪಾಪಯ್ಯನ ಸಾರಾಯಿ ಅಡ್ಡಕ್ಕೆ ಹೋಗಿ ಕಾಡಿ ಬೇಡಿ ಒಂದಷ್ಟು ಬೆಲ್ಲದ ಕಳ್ಳು ಏರಿಸಿದರೆ ಮುಗಿಯಿತು. ಆಮೇಲೆ ಮುತ್ತನನ್ನು ಯಾರೂ ಮಾತನಾಡಿಸಬೇಕಿರಲಿಲ್ಲ. ಒಳಗೆ ಇಳಿದ ದೇವರು ತನ್ನ ವಿರಾಟ್ ರೂಪ ದರ್ಶನ ಕೊಡುತ್ತಿದ್ದ. ಚಂದ್ರಮ್ಮನಿಗೆ ಮೊದಲುಗೊಂಡು ಕೇರಿಯ ಎಲ್ಲರನ್ನೂ ಬೈಯುತ್ತಿದ್ದ ಕಡೆಗೆ ಪಾಪಯ್ಯನನ್ನೇ ಅನ್ನಲು ಶುರು ಮಾಡುತ್ತಿದ್ದ. ಕೊನೆಗೆ ಮುತ್ತನ ಗಲಾಟೆ ಮಿತಿಮೀರಿದಾಗ ಪಾಪಯ್ಯನೋ ಅವನ ಹೆಂಡತಿ ಶಾರದೆಯೋ ಮುತ್ತನ ಕುಂಡೆಗೆ ಒದ್ದು ಹೊರಗೆ ನೂಕಿದ್ದರು. ಆದರೆ ಅಕ್ಕಮ್ಮನ ಬಳಿ ಕೆಲಸಕ್ಕೆ ಸೇರಿದ ಮೇಲೆ ಮುತ್ತ ಬದಲಾಗಿದ್ದ. ಕುಡಿಯುವುದನ್ನು ಕಡಿಮೆ ಮಾಡಿದ್ದ. ಹಾಗೊಮ್ಮೆ ಕುಡಿದರೂ ಹಿಂದಿನಂತೆ ಗೋಜು ಗಲಾಟೆಗೆಲ್ಲ ಹೋಗದೆ ಉಂಡು ಮಲಗಿಬಿಡುತ್ತಿದ್ದ. ಕೆಲವೊಮ್ಮೆ ವಯೋಸಹಜ ಬಯಕೆಗಳಿಂದ ಮುತ್ತ ನಿದ್ದೆ ಕೆಡಿಸಿಕೊಳ್ಳುತ್ತಿದ್ದುದೂ ಉಂಟು. ಹಾಗೆಂದು ಅವನ ಮನಸ್ಸಿನಲ್ಲಿ ತನಗೂ ಒಬ್ಬ ಹೆಣ್ಣು ಒಲಿಯುತ್ತಾಳೆಂದಾಗಲಿ, ಕಾಲಾಂತರದಲ್ಲಿ ತನಗೂ ಮದುವೆ ಮಕ್ಕಳು ಆಗುತ್ತವೆ ಅಂತಾಗಲಿ ಒಂದು ಚಿಕ್ಕ ಕಲ್ಪನೆಯೂ ಇರಲಿಲ್ಲ. ಆದರೆ ಅದನ್ನೆಲ್ಲ ಬುಡಮೇಲು ಮಾಡಲೆಂಬಂತೆ ಅವನ ಬದುಕಿನೊಳಗೆ ಅನಿರೀಕ್ಷಿತವಾಗಿ ಬಂದಿದ್ದಳು ಕಮಲಿ. ಕಮಲಿ ದೂರದಿಂದ ರುಕುಮಣಿಗೆ ತಂಗಿಯ ವರಸೆ. ಅವತ್ತೊಮ್ಮೆ ಶ್ರೀಮಂಗಲದ ಸುಬ್ಬಯ್ಯನ ಮಗಳ ಮದುವೆಗೆ ಹೋದ ರುಕುಮಣಿಗೆ ಅಲ್ಲಿ ಓಡಾಡಿಕೊಂಡಿದ್ದ ಕಮಲಿ ಕಾಣಿಸಿದ್ದಳು. ಅವಳ ಅಮ್ಮ ಕೆಲ ತಿಂಗಳ ಹಿಂದಷ್ಟೇ ಕಾಮಾಲೆ ತಗುಲಿ ತೀರಿಕೊಂಡಿದ್ದಳು. ಅಪ್ಪ ಮಲ್ಲಯ್ಯ ಸ್ವಲ್ಪ ದಿನ ಸುಮ್ಮನಿದ್ದವನು ಇತ್ತೀಚೆಗೆ ಅದೇ ಕೇರಿಯ ರಾಜಕ್ಕಿ ಕೂಡಾವಳಿ ಮಾಡಿಕೊಂಡಿದ್ದ. ಮನೆಯೆಂದು ಇದ್ದ ಒಂದೇ ಕೋಣೆಯ ಗುಡಿಸಲಿಗೆ.